ಹರೇ ಶ್ರೀನಿವಾಸ. ಗುರುಶ್ರೀಶ ವಿಠ್ಠಲರಿಂದ ವಿರಚಿತವಾದಂತಹ ಹರಿಕಥಾಮೃತಸಾರ ಫಲಸ್ತುತಿ ಸಂಧಿ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನ ದರದಿ ಕೇಳುವುದು. ದಾಸವರ್ಯರ ದಾಸ ಕರ್ಜಗಿ ದಾಸರೆಂಬರ ಈ ಸುವಾಕ್ಯವು ದಾಸಿನವ ಮಾಡದಿರ ಶ್ರೀ ಹರಿದಾಸರಾದವರು. ಕಾಶಿ ಮೊದಲಾದ ಸುಕ್ಷೇತ್ರದಿ ವಾಸ ಮಾಡಲು ಈ ಸುಜನ ಸಹವಾಸ ಫಲ ದೊರಕುವುದೇ ಶೋಧಿಸೆ ಸಕಲ ಶಾಸ್ತ್ರದಲ್ಲಿ. ಶ್ರೀವರನ ದಾಸರಿಗೆ ಭಕುತಿಯಲಿ ಸೇವಕನು ನಾನೆಂದು ಪೇಳುವ ಜೀವನವೇ ಸಜ್ಜೀವಿಯಾವ ಹರಿದಾಸನೆಂದರಿದು. ಆವನಾದರೂ ಆದಿಯಲಿಯಿದ ಭಾವಶುದ್ಧದಿ ಓದಿ ಬರೆಯಲು ಕಾವನಯ್ಯನು ಕರುಣಿಸುವನು ಸದಾವ ಕಾಲದಲ್ಲಿ. ಹರಿಕಥಾಮೃತ ಸಾರ ನೋಡುವ ಪರಮ ಭಕ್ತರ ಜ್ಞಾನದೃಷ್ಟಿಗೆ ವರಸುಲೋಚನದಂತೆ ಇಪ್ಪವು ಈ ಸುಪದ್ಯಗಳು. ಅರಸಿಕರಿಗಿದು ಪೇಳಲಾಗದು ಮುರಹರನ ದಾಸರಿಗೆ ತಪ್ಪದೆ ಹರುಷ ಸುರಿಸುವ ನಿಹ ಪರದಿ ಗುರು ಶ್ರೀಶ ವಿಠ್ಠಲನು. ಇಲ್ಲಿಗೆ ಶ್ರೀ ಗುರುಶ್ರೀಶ ವಿಠ್ಠಲರಿಂದ ವಿರಚಿತವಾದ ಫಲಸ್ತುತಿ ಸಂಧಿಯು ಮುಗಿದುದು. ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಹರೇ ಶ್ರೀನಿವಾಸ.